ಕನ್ನಡ ಬಿಗ್ ಬಾಸ್ ನೋಡ್ತೀವಿ. ನಂಗೆ ವಿನಯ್ ಇಷ್ಟ. ಅವನು ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ. ಆಮೇಲೆ ಗುಂಪುಗಾರಿಕೆ ಗುಂಪುಗಾರಿಕೆ ಅಂತಾರೆ. ಅವ್ರು ಯಾರನ್ನು ಸೇರ್ಸ್ಕೊಂಡಿಲ್ಲ ಬಂದು, ನೀವೇ ಬನ್ನಿ ಬನ್ನಿ ಅಂತ ಯಾರನ್ನೂ ಕರ್ಕೊಂಡಿಲ್ಲ. ಅವ್ರಾಗ ಅವರೇ ಬಂದಿರೋದು. ಸೊ ಅವ್ರು ಕಂಫರ್ಟೇಬಲ್ ಇದೆ, ಅಲ್ಲಿ ಬಂದ್ ಬರ್ತಾರೆ. ಸೊ ಅವ್ರಿಗೆ ಇವರು ಪ್ರತಾಪ್ ಮತ್ತೆ ತನ್ ಇವರು ತನಿಷಾ ಮತ್ತೆ ಕಾರ್ತಿಕ್, ಸಂಗೀತ, ಅವ್ರ ಮೂವರು ಇರೋದು ಅವ್ರಿಗೂ ಗುಂಪು ಅನ್ಸಲ್ವಾ? ಅದು ಗುಂಪೇ ಅಲ್ವಾ? ಅವ್ರ ಅವ್ರ ಮಾತ್ರ ಫ್ರೆಂಡ್ಶಿಪ್, ಇವ್ರ ಮಾತ್ರ ಗುಂಪು ಅಂತ ಹೆಂಗೆ ಆಗ್ತದೆ? ಸೊ ನಂಗನ್ಸುತ್ತೆ ವಿನಯ್ ಗೆಲ್ತಾನೆ.
ವಿನಯ್ ವಿನಯ್ ಯಾವಾಗ ನೋಡಿ ಜಗಳ ಜಗಳ ನಿಲ್ ಬಿಗ್ ಬಾಸ್ ಮುಗಿಯೋಕೆ ಬಂತು, ಜಗಳ ನಿಲ್ಲುತ್ತಾ ಇಲ್ಲ.
ಹಾ. ಹ್ಮ್. ಓಕೆ, ಜಗಳ ನಿಲ್ತಿಲ್ಲ, ಅವ್ನ್ ಯಾರನ್ನು ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಗ್ತಿಲ್ಲ. ಓಕೆ, ಅವ್ನಿಗೂ ಸಿಟ್ಟು ಬರುತ್ತೆ. ಮತ್ತೆ ಇವಾಗ ಪ್ರಾಬಬ್ಲಿ ನಮ್ಗೆ ನಾರ್ಮಲ್ ಆಗಿ ಏನಾದ್ರು ಅಂದ್ರೆ ಸಿಟ್ಟು ಬಂದೇ ಬರುತ್ತೆ ಅಲ್ವಾ?
ಹೌದು
ಸೊ ಹಂಗಾಗಿ ಅಗ್ರೆಷನ್, ಆಟ ಅಂದ್ಮೇಲೆ ಅಗ್ರೆಷನ್ ಇಲ್ಲದೆ ಆಡಕ್ ಆಗಲ್ಲ, ಅಲ್ಲಿ ಅಗ್ರೆಷನ್ ಆಡ್ಲೇಬೇಕಾಗುತ್ತೆ. ಅದಕ್ಕೆ ವಿನಯ್ ಅಗ್ರೆಷನ್ ಆಗಿ ಆಡ್ತಾನೆ ಸ್ವಲ್ಪ. ಅದ್ ಬಿಟ್ರೆ ಮೃದುವಾಗಿದ್ದಾನಲ್ವಾ? ಬೇರೆ ಇರೋ ಇರೋದು ನೋಡಿದೀರಲ್ವಾ?
ಹೌದು.
ಆ ವಿನಯನ ಯಾಕೆ ಅವ್ನು ಆ ತರ ಇದ್ದಾನೆ ಅಂತ ಯಾರು ಯಾಕೆ ಕೇಳಲ್ಲ? ಬರೀ ಜಗಳ ಜಗಳ ಅಂತಾನೆ ನೋಡ್ತಾರೆ. ಅದನ್ ಬಿಟ್ಟು ಪಾಸಿಟಿವ್ ಆಗಿ ನೋಡ್ಬೋದಲ್ಲ ಮೃದುವಾಗಿರೋದನ್ನ.
ಸಂಗೀತ ಕಾರ್ ಕಾರ್ತಿಕ್ ಈಗ ಇಬ್ರ ಮಧ್ಯೆ ಜಗಳ, ಇದನ್ನ ಫ್ರೆಂಡ್ಶಿಪ್ ಆಯ್ತು, ಲವರ್ ಎಲ್ಲ ಕೆಲವ್ರು ಏನೋ ಅಂದ್ರು.
ಹ್ಮ್ ಹ್ಮ್
ಇವಾಗ ನೋಡಿದ್ರೆ ಅವ್ರು ನೋಡಿದ್ರೆ ಇವ್ರಿಗೆ ನಾಗಿ ಬರಲ್ಲ, ಇವ್ರ ಮುಖ ನೋಡಿದ್ರೆ ಅವ್ರಿಗೆ ಒಂಥರ ಹಾವಿನ ಮುಂಗ್ಲಿ, ಹಾವು ಮುಂಗ್ಲಿ ಹಂಗೆ ಇದೆ, ಆ ತರ ಆಗ್ತೈತೆ.
ಆ ಏನಂದ್ರೆ ಅವ್ರ ಇವಾಗ ಎಕ್ಸಾಂಪಲ್ ತಗೊಳ್ಳಿ, ವಿನಯ್ ಫ್ರೆಂಡ್ಶಿಪ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲ ಯಾರ ಹತ್ರನು. ನೀನ್ ನನ್ಗೆ ಇದನ್ನೇ ಮಾಡ್ಬೇಕು, ನಾನ್ ಇವಾಗ ನಿನ್ನನ್ ಸೇವ್ ಮಾಡಬೇಕು ಅಂತ ಬಂದಾಗ ನೀನ್ ನನ್ನನ್ನೇ ಮಾಡ್ಬೇಕು ಅಂತ ಇಲ್ಲ.
ಹೌದು,
ಅವ್ರವ್ರ ಓನ್ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಬಟ್ ಅವ್ರ ಗುಂಪಲ್ಲಿ ಹಂಗಾಗಿಲ್ಲ. ಅದು ಏನಾಗಿದೆ ಅಂದ್ರೆ ಅವರು ಇಲ್ಲ ನನ್ನನ್ನೇ ಮಾಡ್ಬೇಕಿತ್ತು ನೀನು ಅಂತ ಸಂಗೀತ ಪಟ್ಟಿಡ್ದು ಕೂತಿರೋದಕ್ಕೆ ಅವ್ರ ಫ್ರೆಂಡ್ಶಿಪ್ ಅಲ್ಲಿಗೆ ಬ್ರೇಕ್ ಆಗಿದೆ.
ನನ್ನನ್ನೇ ಓಟ್
ಸೊ ಹಂಗಾಗಿ ಅವ್ರು ಜಗಳ ಆಡ್ತಿದಾರೆ ಅಷ್ಟೇ.
ಸಂಗೀತ ಫೈನಲ್ ಆಗಿ ಬರ್ತಾರಂತ
ಬಂದಿದ್ದಾರೆ ಆಲ್ರೆಡಿ.
ಅಲ್ಲ ಗೆಲ್ಲಕ್ಕೆ.
ಗೆಲ್ಲೋದಾ? ಆ, ಗೊತ್ತಿಲ್ಲ ಮೇಡಮ್. ಬಟ್ ನಮ್ಮ ಸಪೋರ್ಟ್ ಬಂದು ವಿನಯ್ಗಿದೆ. ನಮ್ಗೆ ವಿನಯ್ ಗೆದ್ರೆ ಖುಷಿ ಆಗುತ್ತೆ. ನೋಡಿದ್ದಕ್ಕೂ ಓಕೆ, ಯೂಸ್ಫುಲ್ ಅಂತ ಅನ್ಸುತ್ತೆ.
ಡ್ರೋನ್ ಪ್ರತಾಪ್ ಯಾಕೆ ಬರೀ ಆರನೇ ಸ್ಥಾನ ಕೊಟ್ರು? ನಿನ್ನೆ ನೋಡಿದ್ರಲ್ವಾ?
ಹ್ಮ್ ನೋಡಿ, ಯಾರು ವಿನಯ್ ಯಾರನೇ ಸ್ಥಾನ?
ಒಂಥರ ಒಂಥರ ಬೇಜಾರು ಇಲ್ಲ. ಡ್ರೋನ್
because ಅವ್ನ್ ಏನ್ ಮಾಡಿದಾನೆ, ಕಾಂಟ್ರಿಬ್ಯೂಷನ್ ಏನಿದೆ ಅವನಿಂದ ಮನೆಗೆ? ಆ ವಿನಯ್ ಹೇಳ್ದಂಗೆ ಅವ್ನು ಬರೀ ಅದ್ಕೊಂಡು ಅದ್ಕೊಂಡು ಸಿಂಪತಿ ಗಿಟ್ಸ್ಕೊಂಡೇ ಬಂದಿರೋದು ಬಿಟ್ರೆ, ಆ ಮಿಡಲ್ ವೀಕ್ ಅಲ್ಲಿ ಓಕೆ ಒಂದ್ ವಾರ ಚೆನ್ನಾಗ್ ಆಡಿದಾನೆ ಅನ್ನೋದು ಮಾತ್ರ ಇದೆ ಬಿಟ್ರೆ ಎಲ್ಲೂ ಚೆನ್ನಾಗ್ ಆಡಿಲ್ಲ.
ಸಿಂಪಲ್. ಹೌದು.
ಅದ್ ಒಂದೇ ವಾರದಿಂದ ಅವನ್ನ ಫಿನಾಲೆಗೆ ತಗೊಂಡ್ ಹೋಗಿದ್ ನಮಗೂ ಬೇಜಾರಿದೆ, ಇಲ್ಲ ಅಂತ ಅನ್ನಲ್ಲ. ಬಟ್ ಓಕೆ, ಅದಕ್ಕೆ ಅವ್ನು ಸಿಕ್ಸ್ ಪೊಸಿಷನ್ ಕೊಟ್ಟಿರ್ತಾನೆ.
ಸಂತು ಪಂತು ಅವ್ರ ಫ್ರೆಂಡ್ಶಿಪ್ ಯಾವ ತರ
ಅವ್ರ ಫ್ರೆಂಡ್ಶಿಪ್ ನೋಡಿದ್ರೆ ನಂಗೂ ಖುಷಿ ಆಗುತ್ತೆ. ಆ ತರ ಇರ್ಬೇಕು ಆಕ್ಚುಲಿ ಫ್ರೆಂಡ್ಶಿಪ್ ಅಂದ್ರೆ. ಅವ್ರು ಎಷ್ಟೇ ಇದಾದ್ರು ಎಷ್ಟೇ ಹಾ ಹಾ ಸ್ಟಾರ್ಟಿಂಗ್ ಇಂದಾನು ಅವ್ರು ಯಾರೇ ಅವ್ರ ಮಧ್ಯೆ ಬಂದು ಈ ತರ ಮಾತಾಡ್ತಾರೆ, ನಿಮ್ ನಿಮ್ಮ ನಿಮ್ ಹಿಂದೆಗಡೆ ಮಾತಾಡ್ತಾರೆ ವರ್ತೂರ್ ಅವ್ರೆ ತುಕಾಲಿ ಅವರು ಅಂತ ಅಂದ್ರೂನು ಓಕೆ ಮಾತಾಡಿರ್ತಾರ, ಒಪ್ಕೊಂಡಿದ್ದಾನೆ ಬಿಡು ಅಂದ್ಬಿಟ್ಟು ತಿರ್ಗಾ ಅವ್ರು ಒಂದಾಗಿ ಫ್ರೆಂಡ್ಶಿಪ್ ನ ಅದೇ ತರ ಮೇಂಟೈನ್ ಮಾಡ್ತಿದಾರೆ.
ಈಗ ನಿನ್ನೆ ಈಗ ಮುಗಿಯಕ್ಕೆ ಬಂತು ಬಿಗ್ ಬಾಸ್. ಹೌದು.
ಆ ಫ್ರೆಂಡ್ಶಿಪ್ ನೋಡಕ್ಕೆ ಒಂಥರ ಖುಷಿನೇ ಇದೆ ನಮ್ಗೆ, ಅಂತ ಬೇಜಾರೇ.
ಹೋದ ವಾರ ಹೋದ ವಾರ ಸುದೀಪ್ ಸರ್ ಅಂದ್ರು, ತುಕಾಲಿ ಸಂತು ಪಂತಲ್ಲಿ ಯಾರೋ ಒಬ್ರು ಹೋಗ್ತಾರೆ ಅಂತ ತಕ್ಷಣ ಇಬ್ರು ಕಿತ್ತು ಕಣ್ಣಾರ ಹಾಕಿ ಕಣ್ಣೀರ್ ಹಾಕಿದ್ರು.
ಹಾ, ನಮ್ ನಿಜ, ನಾವು ಅತ್ಬಿಟ್ಟಿದೀವಿ ಅದನ್ನ ನೋಡಿ. ನಮ್ಗೆ ಆ, ವಿನಯ್ ಇಷ್ಟ ಓಕೆ, ಆದ್ರೂ ನಮ್ಗೆ ಸಂತು ಪಂತು ಫ್ರೆಂಡ್ಶಿಪ್ ಮಾಡಿದ್ರೆ ತುಂಬಾ ಇಷ್ಟನೇ ಆಗಲ್ಲ.
ಸುದೀಪ್ ಸರ್ ಅದೇ ಹೇಳಿದ್ರು, ಎಷ್ಟು ಹತ್ತು ಸೀಸನ್ ಹೊರಗೆ ನೋಡಿದೀನಿ, ಇಂಥ ಫ್ರೆಂಡ್ಶಿಪ್ ನಾ ಎಲ್ಲಿ ನೋಡಿಲ್ಲ, ಕಳ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತಂದ್ರು ಫ್ರೆಂಡ್ಶಿಪ್
ಹೌದು, ಹಂಗಾಗಿ
ಫೈನಲ್ ಆಗಿ ಯಾರು ಬರ್ಬೋದಂತ?
ಫೈನಲ್ ಆಗಿ ವಿನಯ್ ಗೆಲ್ಬೋದು ಅನ್ನೋದೊಂದೇ ನಂಬಿಕೆ.
ವಿನಯ್.
ಹಂಡ್ರೆಡ್ ಪರ್ಸೆಂಟ್ ವಿನಯ್ ಗೆಲ್ಬೋದು. ಆ, ಇನ್ ಆ, ವಿನಯ್ ಕೈಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವನ ಕೈಯಲ್ಲಿ.
ಕಪ್ಪು ಯಾರ ಕೈಯಾಗಿರುತ್ತೆ? ವಿನಯ್.
ಟಾಪ್ ಟು ವಿನಯ್ ಅಂಡ್ ಸಂಗೀತ ಅಂತ ಅನ್ಕೊಂಡಿದೀನಿ ನಾನು, ಬಟ್ ಗೆಲ್ಲೋದು ವಿನಯ್.
ವಿನಯ್
ಹೆಣ್ಮಕ್ಳು ಗೆಲ್ಬೇಕು ಅನ್ನೋದು ಇದೆ, ಬಟ್ ಆದ್ರೆ ಸಂಗೀತ ಸ್ವಲ್ಪ ಅದೇ ತುಂಬಾ ಜಗಳ ಮಾಡ್ಕೊಂಡು ಅದು ಇದು, ಅವಳಿಗೆ ಆಪರ್ಚುನಿಟಿ ಸಿಕ್ಕಲ್ಲೆಲ್ಲ ಪೂರ್ತಿ ನನ್ ಕಾಣ್ಬೇಕು ಅಂತ ತುಂಬಾನೇ ಮಾತಾಡಿದಾಳೆ.
ನಂದು ಹೌದು
ಅದಕ್ಕಿಂತ ಬೆಟರ್ ನಂಗೆ ವಿನಯ್ ಗೆದ್ರೆ ಒಳ್ಳೇದು ಅಂತ ಇಷ್ಟ.
ವಿನಯ್. ಅವ್ರ ಫ್ರೆಂಡ್ ಇದಾರಲ್ಲ ಅವ್ರ ಕಾರ್ತಿಕ್.
ಕಾರ್ತಿಕ್ಕು ಏನಂದ್ರೆ ಅವ್ನು ತುಂಬಾ ಡೌನ್ ಆಗ್ಬಿಟ್ಟಿದ್ದಾನೆ, ಮೂರ್ ವಾರದಿಂದ ಆಯ್ತು.
ಹೌದು.
ಅವನ್ಗೆ ಫ್ರೆಂಡ್ಸ್ ಸಪೋರ್ಟ್ ಬೇಕೇ ಬೇಕು ಅವನಿಗೆ.
ಅಂದ್ರೆ ಏನು ಹುಡುಗಿಯರ್ ಅಲ್ಲ, ಸಂಗೀತ ನೋಡಿ ಡೌನ್ ಆದ್ರ ಏನ್ ಅವರಾಗಿ ಅವರೇ ಡೌನ್ ಆದ್ರ?
ಏನಂದ್ರೆ ಅದು ಒಂದು ಟಾಸ್ಕ್ ಬರುತ್ತೆ, ಮಡಿಕೆ ಇಟ್ಬಿಟ್ಟು ಹೊಡೆದು ನಾನ್ ಝೀರೋ ಅಂತ ಪ್ರೂವ್ ಮಾಡಿ ಅಂತ.
ಮಡಕೆ ಅಲ್ಲಿಂದ
ಅಲ್ಲಿಂದನೇ ಅವ್ನು ಡೌನ್ ಆಗ್ಬಿಟ್ಟ. ಆಮೇಲೆ ನಮ್ರತನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ, ಆ ಫ್ರೆಂಡ್ಶಿಪ್ನು ಉಳ್ಸ್ಕೊಳ್ಳಿಲ್ಲ ಅವನು. ಆಮೇಲೆ ಸೊ ಹಂಗಾಗಿ ಅವ್ನ್ಗೆ ಏನಂದ್ರೆ ಒಂದ್ ಸಪೋರ್ಟ್ ಬೇಕೇ ಬೇಕು ಅವನಿಗೆ, ಪುಷ್ ಬೇಕು, ಯಾರ ಕಡೆಯಿಂದನಾದ್ರೂ ಪುಷ್ ಬೇಕು ಅಂದ್ರೆ ಮಾತ್ರ ಅವ್ನು ಚೆನ್ನಾಗಿ ನಗ್ನಗ್ತಾ ಎಲ್ರ ಜೊತೆ ಇರ್ತಾನೆ.
ನಗ್ನಗದ.
ಇವಾಗ ಸೊ ಒಬ್ಬಂಟಿ ಆಗಿದ್ದಾನಲ್ವಾ, ಹಂಗಾಗಿ ಅವ್ನು ಲೋ ಇದ್ದಾನೆ ಅಂತ ನನ್ಗೆ.
ಸುದೀಪ್ ಸರ್ ಯಾವ ತರ ನಡ್ಸ್ ಸುದೀಪ್ ಸರ್ ಆಂಕರ್ ಆಗಿ ಯಾವ ತರ ನಡ್ಸ್ಕೊಡ್ತಾರೆ?
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಹತ್ತು ಸೀಸನ್ ಅಂದ್ರೆ ನಾವ್ ಹೇಳಲೇಬೇಕಾಗಿಲ್ಲ ಮೇಡಮ್. ಫಸ್ಟ್ ಸೀಸನ್ ಬೇರೆ ಬಿಗ್ ಬಾಸ್ ಅಲ್ಲಿ ತಮಿಳು, ತೆಲುಗು, ಹಿಂದಿ ಅದ್ರಲ್ಲೆಲ್ಲ ಚೇಂಜ್ ಆಗ್ತಾ ಹೋಗಿದ್ದಾರೆ. ಬಟ್ ನಮ್ ಕನ್ನಡದಲ್ಲಿ ಅದು ಹೆಮ್ಮೆನೇ ಇದೆ. ಸುದೀಪ್ ಸರ್ ಒಂದ್ ಒಬ್ರೇನೆ ಎಲ್ಲ ಒಂದ್ ಸೀಸನ್ ಇಂದ ಹತ್ತು ಸೀಸನ್ ವರ್ಗು ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾರೆ. ತಪ್ಪಿದಲ್ಲಿ ತಪ್ಪು ಹೇಳ್ತಾರೆ, ಆ ಮೆಚ್ಕೊಳ್ಳೋ ಅಲ್ಲಿ ಮೆಚ್ಕೊಂತಾರೆ, ಚಪ್ಪಾಳೆ ಕೊಡ್ತಾರೆ, ಶಬಾಷ್ ಅಂತಾರೆ, ಚೆನ್ನಾಗೆಲ್ಲ. ಅವ್ರು ಹೇಳ್ಬೇಕಂದ್ರೆ ಎರಡ್ ಮಾತಿಲ್ಲ ಮೇಡಮ್, ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾರೆ.
ಡ್ರೋನ್ ಪ್ರತಾಪ್ಗೆ ನಿಶಾನಿ ಬಂದು ಒಂದು
ಅದು ತಪ್ಪು. ನಾನು ಆ, ವಿನಯ್ ಗ್ರೂಪ್ ವಿನಯ್ ಗ್ರೂಪಿಸಮ್ ಮಾಡ್ತಾರೆ, ಅದು ಓಕೆ, ನನ್ಗೆ ಇಷ್ಟ ಇಲ್ಲ ಅನ್ನಲ್ಲ. ಅವರು ಒಟ್ಟಿಗೆ ಇರ್ತಾರೆ. ನನ್ಗೆ ವಿನಯ್ ಕಡೆಯಿಂದ ಸಪೋರ್ಟ್ ಇರೋದ್ರಿಂದನೂ ನಾನು ಹೇಳ್ತಿದ್ದೀನಿ ಏನಂದ್ರೆ ಅದು ನಿಶಾನಿ ಮಾಡಿದ್ ತಪ್ಪು. ಆತರ ಕುಗ್ಗಿಸ್ಬಾರ್ದಿತ್ತು ಒಬ್ರನ್ನ. ಅವ್ರು ಆಲ್ರೆಡಿ ಮುಗ್ದೋಗಿದೆ ಆಟ, ಏನೇ ಅವ್ರು ಗೆಸ್ಟ್ ಆಗಿ ಬಂದಿದ್ರು ಎಲ್ರನ್ನೂ ಎನ್ಕರೇಜ್ ಮಾಡ್ಬೇಕು, ಮಾಡ್ಬೇಕಿತ್ತು. ಬಟ್ ಅವರು ಈ ತರ ಕಾಗೆ ಕಕ ಮಾಡಿ ಸಿಂಪತಿ ಗಿಟ್ಸ್ಕೊಂಡು ಇಲ್ಲಿವರೆಗೂ ಬಂದಿದೆ ಹಂಗಂದಿದ್ದು ತಪ್ಪು. ನಾನು ಹೇಳ್ತೀನಿ, ಅವ್ರ ಗ್ರೂಪ್ನ ಇಷ್ಟಪಡೋಳೆ ನಾನು ಹೇಳ್ತೀನಿ, ಅದ್ ಹಂಗ್ ಮಾಡಿ ತಪ್ಪು ಅಂತ.
ಅಲ್ಲ, ಬಡವ್ರ ಮಕ್ಳು ಅಂದ ತಕ್ಷಣನೇ ಇವ್ರೇನು ರ್ಯಾಂಪ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಿ ಆತರ ಹೈಲೈಟ್ ಮಾಡಿ ಬಡವ್ರ ಮಕ್ಳು ಅಂದ ತಕ್ಷಣ ಆತರ ಒಂಥರ ಕೀಳಾಗಿ ಮಾತಾಡ್ತಾರಲ್ವಾ, ತಪ್ಪ ಸರ್.
ತಪ್ಪು ತಪ್ಪು, ಖಂಡಿತವಾಗ್ಲೂ ತಪ್ಪು. ಅವ್ರು ಏ- ಏನೇ ಇಂಟೆನ್ಸಿಟಿ ಏನೇ ಇರ್ಲಿ ಅವ್ರದ್ದು, ಆತರ ಮಾತಾಡಿದ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ನಾವ್ ಹಳ್ಳಿಯಲ್ಲಿ ಬದುಕ್ತೀವಿ ಅಂತಂದ್ರೆ
ನಾನು ಒಪ್ಕೊಂತೀನಿ ತಪ್ಪು.
ಯಾರು ಫೈನಲ್ ಆಗಿ ಯಾರು ಬರ್ಬೋದು? ವೋಟ್ ಮಾಡ್
ವೋಟ್ ಫಾರ್ ವಿನಯ್. ಎಲ್ರು ವಿನಯ್ಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ.
ಎಲ್ಲರೂ ವೋಟ್ ಮಾಡಿ ಅಂತ ಇದೆ.
Thank you.
ಇನ್ನೊಂದ್ ಐದ್ ದಿನ ಇದೆ, ಎಲ್ಲರೂ ಕಾತರವಾಗಿ ಕಾಯ್ತಾ ಇದಾರೆ.
Hmm yes, hundred percent ನಮ್ಗೆ ಶೋರ್, ಅಂದ್ರೆ ಫುಲ್ ಕನ್ಫರ್ಮ್ ಆಗಿದೆ ನನಗೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನನಗೆ ವಿನಯ್ ಗೆಲ್ತಾನೆ ಅಂತ.
ವಿನಯ್ ಗೆಲ್ತಾರೆ.
ಸೊ ವಿನಯ್ ಗೆದ್ರೆ ಖುಷಿ ಕೂಡ ಇದೆ.
ನಿಮ್ಮ ಹೆಸರು?
ಭಾಗ್ಯಲಕ್ಷ್ಮಿ.
ಸೂಪರ್ ಆಗಿ ಮಾತಾಡಿದ್ರೆ, ಸಖತ್ತಾಗಿ ಮಾತಾಡಿದ್ರೆ.
Thank you ma'am.